ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಟಕ ರಾಶಿಯವರ ಸ್ನೇಹ ಸಂಬಂಧ ಮಾಡುವಾಗ ನೀವು ಯಾವ ಥರ ಇರಬೇಕು, ಅವರ ಜೊತೆ ಯಾವ ಥರ ಬಿಹೇವಿಯರ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಸಾಮಾನ್ಯವಾಗಿ ಕಟಕ ರಾಶಿ ಅನ್ನೋದು ಚಂದ್ರನ ಸ್ವಂತ ರಾಶಿ ಅಂತ ಹೇಳ್ಬೋದು. ಚಂದ್ರನ ಸ್ವಂತ ರಾಶಿ ಆದ ಕಾರಣ ಇವರು ತುಂಬ ಒಂದು ಸಾಫ್ಟ್ ನೇಚರನ್ನು ಹೊಂದಿರ್ತಾರೆ, ತುಂಬ ಸಾಫ್ಟ್ ಆಗಿರ್ತಾರೆ. ನೀವು ಇವ್ರ ಜೊತೆ ಒಂದು ವೇಳೆ ಕಟಕ ರಾಶಿಯವರ ಜೊತೆ ಒಂದು ವೇಳೆ ನೀವು ಸ್ನೇಹ ಸಂಬಂಧ ಮಾಡುವಾಗ ಯಾವ ಥರ ಇರಬೇಕಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸಾಮಾನ್ಯವಾಗಿ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ, ನೀವು ಇವ್ರ ಜೊತೆ ತುಂಬ ಒಂದು ಓವರ್ ರಿಯಾಕ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಅಂದರೆ ಕಟಕ ರಾಶಿಯವರು ನಿಮ್ಮ ಫ್ರೆಂಡ್ಸ್ ಆಗಿದ್ದರೆ ನೀವು ಇವ್ರ ಜೊತೆ ಓವರ್ ರಿಯಾಕ್ಷನ್ ಮಾಡಲಿಕ್ಕೆ ಹೋಗಬಾರ್ದು. ಅಂದರೆ ಬೇಗ ರಿಪ್ಲೈ ಮಾಡೋದು ಈ ಥರ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ಇವರು ಈ ಕಟಕ ರಾಶಿಯವರು ತುಂಬ ಒಂದು ಭಾವುಕ ಮುಗ್ಧ ರಾಶಿ ಆದರೂ ಕೂಡ ಓವರ್ ರಿಯಾಕ್ಷನ್ ಮಾಡಿದರೆ ಇವರಿಗೆ ಒಂಥರ ಕಿರಿಕಿರಿ ಆಗ್ತದೆ. ಯಾಕಂದರೆ ಇವರಿಗೆ ಮೂಲತಃ ಕಟಕ ರಾಶಿಯವರಿಗೆ ಬೇರೆ ಬೇರೆ ವ್ಯಕ್ತಿಗಳ ಮನಸ್ಸನ್ನು ರೀಡಿಂಗ್ ಮಾಡುವಂಥ ಒಂದು ಕೆಪಾಸಿಟಿ ಇರ್ತದೆ, ಬೇರೆ ವ್ಯಕ್ತಿಗಳ ಮನಸ್ಸನ್ನು ಓದುವಂಥ ಒಂದು ಕೆಪಾಸಿಟಿ ಇರ್ತದೆ. ಆದ್ದರಿಂದ ಇವ್ರ ಜೊತೆ ಈ ಕಟಕ ರಾಶಿಯವರ ಜೊತೆ ನೀವು ಸಹಜವಾಗಿ ಸಿಂಪಲ್ಲಾಗಿ ವ್ಯವಹಾರ ಮಾಡಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಫ್ರೆಂಡ್ಶಿಪ್ಪು ಕಟ್ಟಾಗುವಂಥ ಸಂಭವ ಇರ್ತದೆ ಅಂತ ಹೇಳ್ಬೋದು. ಆಮೇಲೆ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಈ ಕಟಕ ರಾಶಿಯವರಿಗೆ ಸಾಮಾನ್ಯವಾಗಿ ಈ ಅಟ್ರಾಕ್ಟಿವ್ ನೇಚರ್ ಅಂದರೆ ತುಂಬ ಆಕರ್ಷಕ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗಳನ್ನ ನೋಡಿದರೆ ತುಂಬ ಒಂದು ಆಸಕ್ತಿ ಬರ್ತದೆ. ಅಂದರೆ ಈ ಕಟಕ ರಾಶಿಯವರಿಗೆ ನೀವು ತುಂಬ ಒಂದು ಸಪ್ಪೆಯಾಗಿದ್ದರೆ ಅಥವಾ ಡಲ್ ಆಗಿದ್ದರೆ ಇಷ್ಟ ಆಗಲ್ಲ ಅಂತ ಹೇಳ್ಬೋದು. ಇವರು ಕಟಕ ರಾಶಿಯವರು ತಮ್ಮ ತಮ್ಮ ಸ್ನೇಹಿತರು ಅಥವಾ ಫ್ರೆಂಡ್ಸು ತುಂಬ ಒಂದು ಆ್ಯಕ್ಟಿವ್ ಆಗಿರಬೇಕು, ಅಟ್ರಾಕ್ಟಿವ್ ಪರ್ಸನಾಲಿಟಿ ಹೊಂದಿರಬೇಕಂತ ಅಂದ್ಕೋತಾರೆ. ಯಾಕಂದರೆ ಇವರಿಗೆ ಈ ಕಟಕ ರಾಶಿಯವರಿಗೆ ಅಟ್ರಾಕ್ಟಿವ್ ಆಗಿದ್ದರೆ ತುಂಬ ಒಂದು ಅವ್ರನ್ನ ಸೆಳೀತದೆ. ಈ ಕಾರಣ ಇವರ ಫ್ರೆಂಡ್ಸು ತುಂಬ ಒಂದು ಅಟ್ರಾಕ್ಟಿವ್ ನೇಚರ್ ಹೊಂದಿರಬೇಕಂತ ಇವರು ಅಂದ್ಕೋತಾರೆ. ಮತ್ತು ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಈ ಕಟಕ ರಾಶಿಯವರು ನಿಮ್ಮ ಫ್ರೆಂಡ್ಸ್ ಆಗಿದ್ದರೆ ಅವರು ಇವರನ್ನು ತುಂಬ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಕುಟುಂಬ ಸದಸ್ಯರ ಹಾಗೆಯೇ ನೀವು ನೋಡಬೇಕಂತ ಒಂದು ಇವರಿಗೆ ಒಂದು ತುಂಬ ಒಂದು ಇರ್ತದೆ ಈ ಕಟಕ ರಾಶಿಯವರಿಗೆ. ನೀವಂದರೆ ಇವರ ಜೊತೆ ತುಂಬ ಕ್ಲೋಸ್ ಆಗಿ ಕುಟುಂಬ ಸದಸ್ಯರ ಹಾಗಿದ್ದರೆ ಟ್ರೀಟ್ ಮಾಡಿದರೆ ಒಂದು ತುಂಬ ಒಂದು ಇವರಿಗೆ ತುಂಬ ಒಂದು ಖುಷಿ ಆಗ್ತದೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಅಂತ ಹೇಳಿದ್ರೆ ಅಂದರೆ ಇವರು ಈ ಕಟಕ ರಾಶಿಯವರು ತಮ್ಮ ಫ್ರೆಂಡ್ಸ್ ಅಥವಾ ಸಂಗಾತಿ ಈ ತಮ್ಮ ಮನಸ್ಸನ್ನು ತಮ್ಮ ಸಂಗಾತಿ ಅಥವಾ ಫ್ರೆಂಡು ತುಂಬ ಅರ್ಥ ಮಾಡ್ಕೊಳ್ಬೇಕಂತ ಅಂದ್ಕೋತಾರೆ ಅವರು. ಈ ಕಟಕ ರಾಶಿಯವರು ತಮ್ಮ ಮೈಂಡನ್ನು ಅರ್ಥ ಮಾಡ್ಕೋಬೇಕು, ತಮ್ಮ ಫೀಲಿಂಗ್ಸನ್ನು ಅರ್ಥ ಮಾಡ್ಕೋಬೇಕು ಅಂತ ಅಂದ್ಕೋತಾರೆ. ನೀವು ಒಂದು ವೇಳೆ ಈ ಕಟಕ ರಾಶಿಯವರ ಫ್ರೆಂಡ್ಸ್ ಆಗಿದ್ದರೆ ನೀವು ಯಾವಾಗ ಅವರ ಮೈಂಡನ್ನು ಅರ್ಥ ಮಾಡ್ಕೋತೀರೋ ಆವಾಗ ನೀವು ಅವರನ್ನು ಹಾರ್ಟನ್ನು ಗೆಲ್ತೀರಂತ ಅರ್ಥ. ಯಾಕಂದರೆ ಸಾಮಾನ್ಯವಾಗಿ ಕಟಕ ರಾಶಿಯವರು ತಮ್ಮ ಫೀಲಿಂಗ್ಸನ್ನು ಜಾಸ್ತಿಯಾಗಿ ವ್ಯಕ್ತಪಡಿಸಲ್ಲ. ಅಂದರೆ ಇವರು ತಮ್ಮ ಸಂಗಾತಿನೇ ತಮ್ಮನ್ನು ಅರ್ಥ ಮಾಡ್ಕೋಬೇಕಂತ ಅಂದ್ಕೋತಾರೆ ಈ ಕಟಕ ರಾಶಿಯವರು.
ಮತ್ತು ಐದನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ತುಂಬ ಒಂದು ಭಾವುಕರಾಗಿರ್ತಾರೆ. ತುಂಬ ಒಂದು ಭಾವುಕ ಚಂಚಲ ಆಗಿರೋ ಕಾರಣ ಇವರು ಅಂದರೆ ಕೆಲವು ಸಾರಿ ಕಟಕ ರಾಶಿಯವರು ಕೆಲವು ಸಲ ತುಂಬ ಕೋಪ, ಕೆಲವು ಸಲ ತುಂಬ ಸೌಮ್ಯ, ಈ ಥರ ಚಂಚಲ ಸ್ವಭಾವವನ್ನು ಹೊಂದಿರ್ತಾರೆ. ಅಂದರೆ ಕೆಲವು ಬಾರಿ ಇವರಿಗೆ ಬರುವಂಥ ಕ್ಷಣ ಮಾತ್ರದ ಕೋಪದಲ್ಲಿ ಈ ಕಟಕ ರಾಶಿಯವರು ಏನೇನೋ ಹೇಳಿಬಿಡ್ತಾರೆ. ಈ ಥರ ಆದಾಗ ನೀವು ಅದನ್ನು ಗಂಭೀರವಾಗಿ ತಗೊಳ್ಳಿಕ್ಕೆ ಹೋಗಬಾರ್ದು. ಯಾಕಂದರೆ ಇವರು ಈ ಕಟಕ ರಾಶಿಯವರ ಸ್ವಭಾವನೇ ಹಾಗಿರ್ತದೆ. ಈ ಕೆಲವು ಸಲ ತುಂಬ ಕೋಪ, ಕೆಲವು ಸಲ ತುಂಬ ಒಂದು ಸಾಫ್ಟ್ ಈ ಥರ ಹೊಂದಿರ್ತಾರೆ. ನೀವು ಇದನ್ನು ತಪ್ಪಾಗಿ ತಿಳ್ಕೊಂಡು ಏನಾಗ್ತದೆ ಅಂತ ಹೇಳಿದ್ರೆ ಇದು ನಿಮ್ಮ ಫ್ರೆಂಡ್ಶಿಪ್ಪನ್ನು ಕಟ್ ಮಾಡ್ತದೆ. ಇದು ಕಟಕ ರಾಶಿಯವರನ್ನು ನೀವು ಸ್ನೇಹಿತರನ್ನಾಗಿ ಮಾಡಿಕೊಳ್ಳುವಾಗ ಗಮನಿಸಬೇಕಾದಂಥ ಒಂದು ಅಂಶಗಳು.